ನನಗೆ ಮಠಕ್ಕಾದ ಮೇಲೆ ಮೊದಲು ಅನಿಸಿದ್ದು ಅಂದ್ರೆ ಒಂದು ಸಾವಿರ ಮಕ್ಕಳಿಗೆ ಒಂದು ಉಚಿತ ಪ್ರಸಾದ ನಿಲಯ ಮಾಡೋಣ ಅಂತ. ಅದು ಸಿದ್ಧಗಂಗಾ ಶ್ರೀಗಳು ಅದಕ್ಕೆ ಶಿಲಾನ್ಯಾಸ ಮಾಡಿದ್ರು. ಒಂದು ವರ್ಷದೊಳಗೆ ಅದಕ್ಕೆ ಕಟ್ಟಿದ್ವಿ, ಅವರೇ ಉದ್ಘಾಟನೆ ಮಾಡಿದ್ರು ಆ ವರ್ಷ. ಅದು ಒಂದು ವರ್ಷ ಒಂದು ಸಾವಿರ ಇದ್ದಿದ್ದು ಈಗ ಐದು ಸಾವಿರ ಮಕ್ಕಳು ಅಲ್ಲಿ ಓದ್ತಾರೆ. ಒಮ್ಮೆ ಅನ್ನಿಸ್ತು ವಿದ್ಯಾರ್ಥಿಗಳಿಗೆ ಇಲ್ಲಿ ರೆಡಿಯಾಗಿದೆ, ವಿದ್ಯಾರ್ಥಿನಿಯರಿಗೂ ಒಂದು ಮಾಡ್ಬೇಕಂತ ತಿಳ್ಕೊಂಡು ಕೋಳೂರು ಕಾಟ್ರಳ್ಳಿ ಹತ್ತಿರ ನಲವತ್ತೆಂಟು ಎಕರೆ ಸ್ಥಳದಲ್ಲಿ, ಸುಮಾರು ಇಲ್ಲಿಂದ ಹನ್ನೊಂದು ಕಿಲೋಮೀಟ್ರ್ ದೂರ ಆಗ್ತದೆ, ಅಲ್ಲಿ ಸುಮಾರು ಅರುವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿದ್ಯಾರ್ಥಿನಿಯರಿಗಾಗಿ ಒಂದು ಉಚಿತವಾದ ರೆಸಿಡೆನ್ಷಿಯಲ್ ಸ್ಕೂಲ್ ಅಲ್ಲಿ ಪ್ರಾರಂಭ ಆಗ್ತದೆ ಈ ವರ್ಷದಿಂದ, ಜೂನ್ದಿಂದ. ಅದು ಅದರ ಕಟ್ಟಡ, ಅದರ ಡೈನಿಂಗ್ ಹಾಲು ಬಹುಶಃ ನೀವು ಒಂದು I I T building ನೋಡ್ದಂಗೆ ಆಗ್ತದೆ. ಆ ಕಟ್ಟಡಕ್ಕೆ ಸಾವಿರಾರು ಜನ ಸಾವಿರಾರು ಜನ ಕಾಣದ ಕೈಗಳು ತಮ್ಮ ಹೆಸರೇ ಹೇಳಿಲ್ಲ, ಅಂಥವರೆಲ್ಲ ಉದಾರವಾದ ದಾನದಿಂದ, ಅವರ ನೆರವಿನಿಂದ ಅದು ನಿರ್ಮಾಣ ಆಗಿದೆ. ಅದು ಸುಮಾರು ಹದಿನೈದು ನೂರು ಮಕ್ಕಳು ಎಟ್ ಎ ಟೈಮ್ ಕುಂತು ಊಟ ಮಾಡ್ಬೋದು, ಅಷ್ಟು ದೊಡ್ಡ ಡೈನಿಂಗ್ ಹಾಲ್ ನಿರ್ಮಾಣ ಆಗಿದೆ. ಒಂದು ನಾಲ್ಕೈದು ಸಾವಿರ ಜನ ಕುಂತು ಕಾರ್ಯಕ್ರಮ ಮಾಡ್ಬೋದು. ಒಂದು dining hall cum function hall plan ಮಾಡಿದ್ದೀವಿ. ಅದು ಒಂದು ಭಾಳ ಸುಂದರವಾದ ವಿನ್ಯಾಸ, ಕೊಲ್ಲಾಪುರದ ಇಂಜಿನಿಯರ್ ಅದನ್ನು ಮಾಡಿದ್ದಾರೆ. ಆಮೇಲೆ ಹದಿನೈದು class room, laboratory, principal quarters ಎಲ್ಲ ನಡೀತಾ ಇದೆ. ಅಂದರೆ ಈ ವರ್ಷ ಎರಡುನೂರು ಮಕ್ಕಳು ಆರ್ಟ್ಸ್ ವಿಭಾಗದಿಂದ, ನಾಲ್ಕುನೂರು ಮಕ್ಕಳು ಸೈನ್ಸ್ ವಿಭಾಗದಿಂದ ತಗೊಂಡು ಆರುನೂರಿಂದ ಏಳ್ನೂರು ಮಕ್ಕಳಿಗೆ ಈ ವರ್ಷ ತಗೊಳ್ತಾರೆ. ಡೈನಿಂಗ್ ಹಾಲ್ ಹದಿನೈದು ನೂರು ಮಕ್ಕಳಿಗೆ ರೆಡಿಯಾಗಿದೆ, ಕಾಲೇಜ್ ಹದಿನೈದು ನೂರು ಮಕ್ಕಳಿಗೆ ರೆಡಿಯಾಗಿದೆ, ಹಾಸ್ಟೆಲ್ ಅಷ್ಟೇ ಏಳ್ನೂರು ಮಕ್ಕಳಿಗೆ ಆಗ್ತದೆ. ಮತ್ತು ಗವಿಸಿದ್ದ ಯಾವಾಗ ಜೋಳಿಗೆ ಶಕ್ತಿ ಶಕ್ತಿ ತುಂಬ್ತಾನೆ ಅವಾಗ ಮತ್ತೆ ಅದನ್ನು ಮುಗಿಸ್ತೇನೆ ಅದನ್ನು. ಇನ್ನೊಂದು ಹಾಸ್ಟೆಲ್ ಏಳ್ನೂರು ಏಳ್ನೂರೈವತ್ತು ಮಕ್ಕಳದ್ದು ಬೇಸ್ಮೆಂಟ್ ರೆಡಿಯಾಗಿದೆ, ಅದು ಮುಂದೆ ಮುಗಿಸೋಣ. ಗವಿಸಿದ್ದ ಯಾವಾಗ ಶಕ್ತಿ ಕೊಡ್ತಾನೆ, ನೀವು ಯಾವಾಗ ಹೋಯ್ತಂತೀರಿ ಅವಾಗ ಮುಗಿದು ಬಿಡ್ತೈತೆ ಅಷ್ಟೇ. ಅದು ಈ ನಾಡಿನ ಎಲ್ಲ ಮಠದ ಭಕ್ತರು, ಸಹೃದಯಿಗಳು, ಅಜ್ಜವ್ರು ಮಾಡಿದ ಕೆಲಸ ಇದು ಒಳ್ಳೆಯದಾಗಲಿ, ನಾಡಿನ ಮಕ್ಕಳಿಗೆಲ್ಲ ಮುಟ್ಲಿ ಅಂತ ನೀವು ಒಮ್ಮೆ ಹೃದಯ ತುಂಬಿ ಈಗ ಹಾರೈಸಿಬಿಟ್ರೆ ಎಂದೇ ಅದರ ಉದ್ಘಾಟನೆ ಅಷ್ಟೆ.
ಅದು ಫಾರ್ಮ್ಯಾಲಿಟಿ, ಮುಂದೆ ಮಾಡೋದು ಫಾರ್ಮ್ಯಾಲಿಟಿ. ಇವತ್ತು ನಿಮ್ಮ ಹೃದಯದ ಒಂದು ಹಾರೈಕೆ ನಾಡಿನ ಸಾವಿರಾರು ಮಕ್ಕಳಿಗೆ ಅದು ಆಶ್ರಯ ಆಗಬೇಕು. ಗವಿಸಿದ್ದ ಮಕ್ಕಳಿಗೆಲ್ಲ ಕೃಪೆ ಮಾಡಬೇಕು ಅಂತ ಅದನ್ನು ನಿರ್ಮಾಣ ಆಗಿದೆ. ಅದು ನಡೀತದೆ ಮುಂದೆ. ಗವಿಸಿದ್ದ ಎಷ್ಟು ಜೋಳಿಗೆ ಒಳಗೆ ಶಕ್ತಿ ಕೊಟ್ಟಿರ್ತಾನೆ ಅಲ್ಲಿವರೆಗೆ ನಡೆಸೋದಷ್ಟೆ.